ಭಗವಂತನ ವಿಷಯಕವಾದ ಜ್ಞಾನದ ಒಂದು ವಿಶೇಷತೆ ಅಂತಂದ್ರೆ, ನಾವು ಹಿಂದಿನ ಜನ್ಮದಲ್ಲಿ ಎಲ್ಲಿಗೆ ಸಾಧನೆಯನ್ನು ನಿಲ್ಲಿಸಿರ್ತೇವೋ ಮುಂದಿನ ಜನ್ಮದಲ್ಲಿ ಅಲ್ಲಿಂದ ಭಗವಂತ ಸಾಧನೆ ಮಾಡಿಸ್ತಾನೆ. ಅಷ್ಟು ಕರುಣಾಳು ಭಗವಂತ. ಲೌಕಿಕದಲ್ಲಿ ಹೀಗಿಲ್ಲ. ಆಲೋಚನೆ ಮಾಡಿ. ಈ ಜನ್ಮದಲ್ಲಿ ನರ್ಸರಿ, UKG, LKG ಹೋಗಿ 10ನೇ ಕ್ಲಾಸ್ ಹೋಗಿ PUC ಮಾಡಿ ನಂತರ ಡಾಕ್ಟ್ರೋ ಇಂಜಿನಿಯರು ಆಗಿ ವೃತ್ತಿಯನ್ನು ಮಾಡಿ ನಂತರ ಮೃತಪಟ್ಟರೆ ಮುಂದಿನ ಜನ್ಮದಲ್ಲಿ ಪುನಃ ಅದನ್ನೇ ಮಾಡಬೇಕು. ನಾನು ಹೋದ ಜನ್ಮದಲ್ಲಿ ಪೂರ್ವ ಜನ್ಮದ ಸ್ಮರಣೆ ಇದ್ರು ನಾನು ಹೋದ ಜನ್ಮದಲ್ಲಿ ಡಾಕ್ಟರ್ ಆಗಿದ್ದರೆ ಈ ಜನ್ಮದಲ್ಲಿ ಡೈರೆಕ್ಟ್ ಮದ್ದು ಕೊಡ್ತೇನೆ ಅಂತಂದರೆ ಸಮಾಜ ಒಪ್ಪುವುದಿಲ್ಲ. ಹಾಗಾದರೆ ಭಗವಂತನ ವಿಷಯದಲ್ಲಿ ಹೇಗೆ ಅಂತ ಕೇಳಿದರೆ, ಭಗವಂತನ ವಿಷಯದಲ್ಲಿ ಹಿಂದಿನ ಜನ್ಮದಲ್ಲಿ ಸಾಧನೆಯನ್ನು ಎಲ್ಲಿಗೆ ಜೀವ ನಿಲ್ಲಿಸಿರ್ತಾನೋ ಕರುಣಾಮಯಿಯಾದ ಭಗವಂತ. ಯಾಕೆ ಅಂತಂದ್ರೆ ಕರುಣೆ ಅಂತಲೇ ಹೇಳಬೇಕು. ಪುನಃ ಮೊದಲಿಂದ ಕಲಿ ಈ ಜನ್ಮದಲ್ಲಿ ಅಂತ ಹೇಳಿದ್ರೆ ಭಗವಂತನ ಬಗ್ಗೆ ತಿಳಿದುಕೊಳ್ಳುವುದಾದರೂ ಹೇಗೆ? ಅದಕ್ಕೆ ಭಗವಂತ ಹಿಂದಿನ ಜನ್ಮದಲ್ಲಿ ಎಲ್ಲಿಗೆ ಜೀವ ಸಾಧನೆಯನ್ನು ನಿಲ್ಲಿಸಿರ್ತಾನೋ ಅಲ್ಲಿಂದಲೇ ಸಾಧನೆಯನ್ನು ಮಾಡಿಸ್ತಾನಂತೆ. ನೀವು ಮಹಾಪುರುಷರನ್ನು ನೋಡಿದ್ರೆ ನಮಗೆ ಇದು ಅರ್ಥ ಆಗ್ತದೆ. ಅಲ್ಲ, ಎಲ್ಲರೂ ಮೊದಲಿಂದನೇ ಶ್ರೀ ಗುರುಭ್ಯೋ ನಮಃ ಹರಿ ಓಂ ಅಂತಲೇ ವೇದವನ್ನು ಕಲಿಬೇಕಲ್ಲ ಅಂತ ಕೇಳಿದ್ರೆ ಹಾಗಿಲ್ಲ. ನೋಡಿ, ಕೆಲವರಿಗೆ ಏಕಪಾಠಿಗಳಾಗಿರ್ತಾರೆ, ಒಂದೇ ಸಲ ಹೇಳಿದ್ರೆ ಅವರು ಕಲ್ತು ಬಿಡ್ತಾರೆ. ಭಗವಂತನ ಬಗ್ಗೆ ಒಂದು ಸಲ ಹೇಳಿದ್ರೆ ಅವರಿಗೆ ಆ ವಿಷಯ ಗ್ರಹಣವಾಗಿ ಬಿಡ್ತದೆ. ಹೇಗೆ ಅಂತ ಕೇಳಿದ್ರೆ ಹಿಂದಿನ ಜನ್ಮದಲ್ಲಿ ಅದಕ್ಕೆ ಬೇಕಾದ ಸಂಸ್ಕಾರ ಅವರಿಗೆ ಆಗಿರ್ತದೆ. ಅದೇ ಕೆಲವರಿಗೆ ನೋಡಿ, 10 ಸಲ ಹೇಳಿದ್ರೂ ಕೂಡ ಅದನ್ನು ಭಗವಂತನ ವಿಷಯವಾಗಿ ಆ ಜ್ಞಾನವೇ ಒಳಗೆ ಹೋಗುವುದಿಲ್ಲ, ಕನ್ಫ್ಯೂಷನ್ ಜಾಸ್ತಿ ಆಗಿರ್ತದೆ. ಯಾಕೆ ಅಂತಂದ್ರೆ ಅಷ್ಟು ಸಾಧನೆ ಆಗಿರುವುದಿಲ್ಲ ಅಂತ. ಕೆಲವು ಮಕ್ಕಳನ್ನು ನೋಡ್ಬೋದು, ಬೇಗ ಶ್ಲೋಕ ಎಲ್ಲ ಹೇಳಲಿಕ್ಕೆ ಶುರು ಮಾಡ್ತಾರೆ. ಹೇಗೆ ಅಂತ ಕೇಳಿದ್ರೆ ಹಿಂದಿನ ಜನ್ಮದಲ್ಲಿ ಕಲ್ತಿರ್ತಾರೆ, ಸಾಧನೆ ಆಗಿರ್ತದೆ. ಕೆಲವು ಜ್ಞಾನಿಗಳನ್ನು ಕೂಡ ನೋಡಿರಬಹುದು, ನಮ್ಮ ಕಣ್ಣೆದುರಿಗೆ ನಮಗೆ ತಿಳಿದಂತೆ ಅವರೇನು ವಿಶೇಷ ಅಧ್ಯಯನವನ್ನು ಮಾಡಿರುವುದಿಲ್ಲ. ಆದರೆ ಅವರ ಮಾತನ್ನು ಕೇಳಿದ್ರೆ ಅನಂತ ಜ್ಞಾನದ ಮಾತುಗಳು ಅವರ ಮಾತಿನಲ್ಲಿ ಹುದುಗಿರ್ತದೆ. ಹೇಗೆ ಅಂತ ಕೇಳಿದ್ರೆ ಹಿಂದಿನ ಜನ್ಮದ ಸಾಧನೆಯೇ ಅದಕ್ಕೆ ಕಾರಣ ಅಂತ. ಭಗವಂತ ಈ ಕಾರುಣ್ಯವನ್ನು ಜೀವನ ಮೇಲೆ ಪ್ರದರ್ಶನ ಮಾಡದಿದ್ರೆ ಆ ಒಂದು ಜೀವನಿಗೆ ಸಾಧನೆ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ. ಪ್ರತಿಯೊಂದು ಜನ್ಮದಲ್ಲೂ ನೀನು ಮೊದಲಿಂದ ಕಲಿ, ಸಾಯಿ ಮತ್ತೆ ಮೊದಲಿಂದ ಕಲಿ ಅಂತ ಹೇಳಿದ್ರೆ ಈ ಜೀವ ಮೋಕ್ಷ ಪಡೆಯುವುದಾದ್ರೂ ಹೇಗೆ?